ಬಡತನವು ಬದುಕಿಗೆ ಶಾಪವಲ್ಲ, ಬದಲಾಗಿ ಬದುಕುವುದಕ್ಕೆ ಸಿಕ್ಕ ಶಾಶ್ವತ ಸ್ಫೂರ್ತಿಯ ರೂಪವೆಂದು ಭಾವಿಸಿ ತಮ್ಮ ಬದುಕೆಂಬ ಗಾಲಿಯನ್ನು ಸಾಧನೆಯ ಹಾದಿಯೆಡೆಗೆ ಸವೆಸಿದವರಲ್ಲಿ ಶ್ರೀಯುತ ಮಹಾಂತೇಶ್ ಬೀಳಗಿ ಕೂಡ ಒಬ್ಬರು. ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ಜನಿಸಿದ ಮಹಾಂತೇಶ್ ಅವರಿಗೆ ಬಡತನವೇ ಭೂಷಣವಾಗಿತ್ತು. ದಿನದ ಬದುಕಿನಲ್ಲಿ ಬಡತನದ ನೋವುಗಳು ನಿತ್ಯದ ಪಾಠವಾಗಿತ್ತು. 5ನೇ ವಯಸ್ಸಿಗೆ ಕುಟುಂಬದ ಆಸರೆಯ ಅಡಿಪಾಯವಾದ ತಮ್ಮ ತಂದೆಯವರನ್ನೇ ಕಳೆದುಕೊಂಡರು. ಅಲ್ಲಿಗೆ ಬಡತನವೆಂಬ ಹಸಿ ಗಾಯದ ಮೇಲೊಂದು ಬಿಸಿ ಬರೆ ಬಿದ್ದಿತ್ತು. ಬಡತನದಲ್ಲೇ ಸಾಗಿದ ಬಾಲ್ಯಕ್ಕೆ ಪೋಷಣೆ ನೀಡಿದವಳು ತಾಯಿ. ವಿಧವೆಯಾದ ತಾಯಿಯು ಅಂದು ವಿಧವಾ ವೇತನವನ್ನು ಪಡೆಯಲು ಹಲವು ದಿನಗಳ ಪರ್ಯಂತ ಅಲೆದಾಡಿದರೂ ಕೊನೆಯದಾಗಿ 25 ರೂಪಾಯಿ ವಿಧವಾ ವೇತನ ಪಡೆಯಲು 100 ರೂಪಾಯಿ ಲಂಚ ತೆರೆಯಬೇಕಾಯಿತು. ಅಂದು ತನ್ನ ತಾಯಿ ಅನುಭವಿಸಿದ್ದನ್ನು ಯಾವ ತಾಯಂದಿರು ಅನುಭವಿಸಬಾರದೆಂದು ತಾನೊಬ್ಬ ಅಧಿಕಾರಿಯಾಗುವ ಕನಸು ಕಂಡಿದ್ದರು. ಗುರಿಯೆಡೆಗೆ ಸಾಗುವ ಛಲ, ಸ್ಥಿರವಾಗಿ ನಿಲ್ಲುವ ಮನೋಬಲ, ಇವೆರಡನ್ನೂ ಸ್ಥಾಯಿಗೊಳಿಸಿದ್ದು ಬಡತನವೆಂಬ ಅನುಭವ. ಈ ಅನುಭವಗಳಿಂದ ಅವರು ಪಡೆದದ್ದು ದಕ್ಷ, ಪ್ರಾಮಾಣಿಕ IAS ಅಧಿಕಾರಿ ಎಂಬ ಪಟ್ಟ. ತಮ್ಮ ಬದುಕಿನುದ್ದಕ್ಕೂ ಅದೆಷ್ಟೋ ಯುವಕರಿಗೆ ಸ್ಫೂರ್ತಿಯ ಸೆಲೆಯಾಗಿ, ಬಡವರ ಪಾಲಿನ ಅಕ್ಷಯ ಪಾತ್ರೆಯಾಗಿ ಕಾಯಕದಲ್ಲಿ ತೊಡಗಿದವರು ಮಹಾಂತೇಶ್ ಬೀಳಗಿಯವರು. ಸಮಾಜಕ್ಕೆ ಆಸರೆಯಾದ ಈ ಹೆಮ್ಮರದ ನೆರಳಿನಲ್ಲಿ ದಣಿವಾರಿಸಿಕೊಳ್ಳುವ ಯೋಗ ನಮ್ಮ ಪಾಲಿಗೆ ಇಲ್ಲವೇನೋ ಎಂಬಂತೆ ಇಂದು ಆ ಹೆಮ್ಮರವೇ ಕಳಚಿ ಧರೆಗೊರಗಿದೆ. ನಿಜಕ್ಕೂ ನಾವು ದುರದೃಷ್ಟವಂತರೇ ಹೌದು. ಆದರೆ ಬವಣೆಗಳಲ್ಲಿ ಬೆಂದು ಬಡವರ ಉದ್ಧಾರಕ್ಕಾಗಿ ಅನ್ನವಾಗಿ ಅಸಂಖ್ಯ ಹೃದಯಗಳಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದವರು ಮಹಾಚೇತನ ಮಹಾಂತೇಶ್ ಬೀಳಗಿ.